ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ. ಶ್ರೀ ಭಗವಾನ್ ಉವಾಚ. ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಂ ಅಸ್ವರ್ಗ್ಯಂ ಅಕೀರ್ತಿಕರಮರ್ಜುನ. ಭಗವಂತ ಮೊಟ್ಟ ಮೊದಲನೆಯ ಬಾರಿಗೆ ಉಪದೇಶವನ್ನು ಪ್ರಾರಂಭ ಮಾಡ್ತಾ ಇದ್ದಾನೆ. ಆದರೂ ಕೂಡ ಇನ್ನೂ ಕೂಡ ಮಿತ್ರನಂತೆ ಅವನನ್ನು ಸಮಾಧಾನಪಡಿಸ್ತಾ ಇದ್ದಾನೆ. ಇದೇನಿದು ಅರ್ಜುನ ಕಶ್ಮಲ, ನಿನ್ನ ಮನಸ್ಸಿನಲ್ಲಿ ಇಷ್ಟೊಂದು ಕಶ್ಮಲ ಎಲ್ಲಿಂದ ಬಂತು? ಕುತಸ್ತ್ವ ಕಶ್ಮಲಮಿದಂ ಅನಾರ್ಯ ಜುಷ್ಟಮಸ್ವರ್ಗ್ಯಂ. ಕ್ಷತ್ರಿಯನಿಗೆ ಯುದ್ಧ ಮಾಡದೆ ಹೋದರೆ ಸ್ವರ್ಗ ಇಲ್ಲ, ಸತ್ತರೂ ಸ್ವರ್ಗ, ಗೆದ್ದರೂ ಸ್ವರ್ಗ. ನೀನು ಯುದ್ಧವನ್ನೇ ಬಿಟ್ಟು ಕೂತು ಬಿಟ್ಟರೆ ಸ್ವರ್ಗವೂ ಇಲ್ಲ, ಅಕೀರ್ತಿ. ಕ್ಷತ್ರಿಯ ಓಡಿ ಹೋದ, ಕ್ಷತ್ರಿಯನಾದವನು ಅವನು ಹೇಡಿ ಅನ್ನುವಂತಹ ಅಕೀರ್ತಿ ನಿನಗೆ ಜನ್ಮ ಪೂರ್ತಿ ಬಂದು ಹೋಗುತ್ತೆ. ಇದೇನಿದು ನಿನ್ನ ಮನಸ್ಸಿನಲ್ಲಿ ಕಶ್ಮಲ ಅರ್ಜುನ ಅಂತ ಭಗವಂತ ಕೇಳ್ತಾ ಇದ್ದಾನೆ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ವೈಶಾಖ ಮಾಸೆ ಶುಕ್ಲ ಪಕ್ಷೆ ದ್ವಿತೀಯಾಂ ಶುಭತಿಥೌ. ಇಂದು 29ನೇ ತಾರೀಖು ಮತ್ತು ಇಂದು ಕೃತಿಕಾ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಕೃತಿಕಾ ನಕ್ಷತ್ರದ ಅಧಿಪತಿ ರವಿ. ಆದ್ದರಿಂದ ಕೃತಿಕಾ ನಕ್ಷತ್ರ ಯಾರ್ಯಾರ ಮನೆಯಲ್ಲಿ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿದವರು ಇದ್ದಾರೋ ಅವರ ಒಂದು ಸ್ವಭಾವವನ್ನು ನೀವು ನೋಡಿರಬಹುದು. ಅವರು ಹೇಳಿದ್ದೇ ಆಗಬೇಕು. ಅವರು ಹೇಳಿದ್ದನ್ನು ನೀವು ನಡೆಸಿಕೊಡದೆ ಹೋದರೆ ಎಳೆಯ ಮಗುವಿನ ಥರ ಬಹಳನೇ ಮನಸ್ಸಿಗೆ ನೋವು ಮಾಡಿಕೊಂಡು ಬಿಡ್ತಾರೆ. ಅವರು ಸ್ವಲ್ಪ ಮುಂಗೋಪಿಗಳಾಗಿದ್ರೆ ಸರಿಯಾಗಿ ಬೈದು ಬಿಡ್ತಾರೆ ಮತ್ತು ಅವರು ಹೇಳಿದ್ದನ್ನು ಬಿಟ್ಟು ಬೇರೆಯದನ್ನು ನೀವು ಅವರ ಕೈಲಿ ಮಾಡಿಸಲಿಕ್ಕೆ ಸಾಧ್ಯವೇ ಆಗೋದಿಲ್ಲ, ಬಹಳನೇ ಕಷ್ಟ. ಆದರೆ ಅವರು ಬಹಳ ಒಳ್ಳೆಯ ಮನಸ್ಸಿನಲ್ಲಿ ಇದ್ದಾಗ ಮೆತ್ತಗೆ ನೀವು ಕೇಳಿದರೆ ಒಪ್ಕೊಂಡು ಬಿಡಬಹುದು. ಆದರೆ ಅವರಿಗೆ ಸಿಟ್ಟು ಬಂದಾಗ ಅವರು ಬೇಡ ಅಂತ ಹೇಳಿದ ಕ್ಷಣದಲ್ಲಿ ನೀವು ಏನೇ ಮಾಡಿದರೂ ಅವರ ನಿರ್ಧಾರವನ್ನು ಬದಲಿಸಲಿಕ್ಕೆ ಸಾಧ್ಯವಿಲ್ಲ. ಇದೇ ಧೋರಣೆ ಎಲ್ಲರಿಗೂ ಇವತ್ತು ಇರುತ್ತೆ. ಕೃತಿಕಾ ನಕ್ಷತ್ರ ನನ್ನದೇ ನಡಿಬೇಕು ಅನ್ನುವಂಥದ್ದಿರುತ್ತೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಕನ್ಯಾ ಹಾಗೂ ಮಕರ ಈ ರಾಶಿಗಳಿಗೆ ಮಿಶ್ರ ಫಲ. ಇದರ ಅರ್ಥ ಸ್ವಲ್ಪ ಮನಸ್ಸಿಗೆ ನಿಮ್ಮದೇ ನಡಿಬೇಕು ಅನ್ನೋದು ಇದ್ರೂ ಕೂಡ ಬೇರೆಯವರದ್ದು ಒಂದು ವ್ಯೂ ಪಾಯಿಂಟ್ ಅಥವಾ ವಿಷಯಧಾರೆಗಳು ಇರುತ್ತೆ ಅನ್ನೋದು ನಿಮಗೆ ಅರ್ಥವಾಗುತ್ತೆ. ಆದ್ದರಿಂದ ಇವತ್ತು ಅತಿ ಹೆಚ್ಚಿನ ವಿಷಮ ಪರಿಸ್ಥಿತಿ ನಿಮಗೆ ಬರದೇ ಹೋದರೂ ಕೂಡ ಬೇರೆಯವರು ಹೇಳಿದ್ದನ್ನು ನೀವು ನಡೆಸಬೇಕಾದಂತಹ ಪರಿಸ್ಥಿತಿ ಬರುತ್ತೆ. ಆದ್ದರಿಂದ ನಿಮ್ಮ ಅಭಿಮಾನವನ್ನು ಪಕ್ಕಕ್ಕಿಟ್ಟು ಇವತ್ತು ನೀವು ಕೆಲಸ ಮಾಡಿದರೆ ಕಾರ್ಯಕ್ಷೇತ್ರದಲ್ಲೂ ಯಶಸ್ಸು, ವೈಯಕ್ತಿಕ ಜೀವನದಲ್ಲೂ ಕೂಡ ಸೌಹಾರ್ದವನ್ನು ನೀವು ನೋಡಬಹುದು. ವೃಷಭ, ಕರ್ಕ ವೃಶ್ಚಿಕ, ಧನು ಹಾಗೂ ಮೀನ ಈ ರಾಶಿಗಳಿಗೆ ಅತ್ಯುತ್ತಮ ಫಲ. ಮನಸ್ಸಿಗೆ ನೆಮ್ಮದಿ, ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು. ಕೃತಿಕಾ ನಕ್ಷತ್ರದ ಅಧಿಪತಿ ರವಿ ಆಗಿರೋದ್ರಿಂದ ಬಾಸ್ಗಳಿಂದ ಇವತ್ತು ನಿಮಗೆ ಒಳ್ಳೆಯದಾಗೋದಿದೆ. ಗೌರ್ಮೆಂಟ್ ಕೆಲಸ ಇತ್ಯಾದಿಗಳಿಗೆ, ಗೌರ್ಮೆಂಟ್ಗೆ ಸಂಬಂಧಿಸಿದಂಥ ಕೆಲಸಗಳನ್ನ ಯಾರು ಮಾಡಲಿಕ್ಕೆ ಹೋಗ್ತಾ ಇದ್ದೀರಿ, ನಿಮಗೂ ಕೂಡ ಇಂದು ಒಳ್ಳೆಯ ಫಲವನ್ನು ನೀವು ಕಾಣಬಹುದು. ಇಷ್ಟಾರ್ಥ ಸಿದ್ಧಿ, ಪ್ರಮೋಷನ್ ಇತ್ಯಾದಿಗಳ ಬಗ್ಗೆ ಇವತ್ತು ಸ್ವಲ್ಪ ಮಾತಾಡಿ. ಬಾಸ್ಗಳು ನಿಮ್ಮ ಮಾತನ್ನ ಕೇಳುವ ಸ್ಥಿತಿಯಲ್ಲಿ ಇರ್ತಾರೆ. ಆದರೆ ಒಂದೇ ದಿನ ಇವತ್ತು ಮಾತ್ರ, ನಾಳೆಯಿಂದ ಪರಿಸ್ಥಿತಿ ಬದಲಾಗತ್ತೆ. ಆದ್ದರಿಂದ ಅತಿ ಹೆಚ್ಚು ಫೋರ್ಸ್ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಉಳಿದ ರಾಶಿಗಳು ಮಿಥುನ, ಸಿಂಹ, ತುಲಾ ಹಾಗೂ ಕುಂಭ. ಈ ರಾಶಿಗಳಿಗೆ ವಿಷಮ ಫಲ. ಮನಸ್ಸಿಗೆ ಇವತ್ತು ಬೇಸರ ಇರುತ್ತೆ. ನೀವು ಹೇಳಿದ್ದು ಯಾವುದೂ ನಡೆಯೋದಿಲ್ಲ. ನೀವು ಹೇಳಿದ್ದೇ ಸರಿಯಾದರೂ ಕೂಡ ಬೇರೆಯವರ ಮಾತನ್ನು ಇವತ್ತು ನೀವು ಒಪ್ಪಬೇಕಾಗತ್ತೆ. ಆದ್ದರಿಂದ ಮನಸ್ಸಿಗೆ ಕ್ಷೋಭೆ ಉಂಟಾಗಬಹುದು. ಅತಿ ಹೆಚ್ಚು ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಾಳೆ ಎಲ್ಲವೂ ಬದಲಾಗತ್ತೆ. ಮತ್ತು ಇಂದು ರವಿ ಶಾಂತಿ ಮಂತ್ರವನ್ನು ಹೇಳ್ಕೊಳ್ಳೋದನ್ನು, ಜಪ ಮಾಡೋದನ್ನು ಮರಿಬೇಡಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಎಲ್ಲರೂ ರವಿಶಾಂತಿ ಮಂತ್ರ ಸ್ತೋತ್ರ ಮಾಡಿ ಮತ್ತು ಗೀತಾ ಶ್ಲೋಕಗಳನ್ನು ದಯವಿಟ್ಟು ಖಂಡಿತವಾಗಲೂ ಕೇಳಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.